ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಮಹಿಳೆಯರಿಗೆ ಪ್ರತಿ ತಿಂಗಳು ಸರಿಯಾದ ರೀತಿಯಲ್ಲಿ ವಿತರಣೆಯಾಗುತ್ತಿಲ್ಲ. ಕೇಂದ್ರದ ಮೋದಿ ಸರ್ಕಾರದಿಂದ ಮಹಿಳೆಯರಿಗೆ ಸಾಕಷ್ಟು ಯೋಜನೆಗಳಿವೆ. ಇವುಗಳನ್ನು ಮಹಿಳಾ ಮೋರ್ಚಾಗಳು ಸರಿಯಾದ ರೀತಿಯಲ್ಲಿ ತಲುಪಿಸಬೇಕು ಎಂದು ಮೈಸೂರು ಜಿಲ್ಲಾ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರಾದ ಕುಂಬರಹಳ್ಳಿ ಸುಬ್ಬಣ್ಣ ಅವರು ತಿಳಿಸಿದರು. ನಂಜನಗೂಡಿನ ಯಾತ್ರಿ ಭವನ ಕಲ್ಯಾಣ ಮಂಟಪದಲ್ಲಿ ಮೈಸೂರು ಜಿಲ್ಲಾ ಗ್ರಾಮಾಂತರ ವತಿಯಿಂದ ಜಿಲ್ಲಾ ಮಹಿಳಾ ಮೋರ್ಚಾ ವಿಶೇಷ ಸಭೆಯಲ್ಲಿ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ನಳಿನಿ ಗೌಡ, ಜಿಲ್ಲಾಧ್ಯಕ್ಷರಾದ ಕುಂಬರಹಳ್ಳಿ ಸುಬ್ಬಣ್ಣ, ಮಾಜಿ ಶಾಸಕರಾದ ಹರ್ಷವರ್ಧನ್, ರಾಜ್ಯ ಮಹಿಳಾ ಮೋರ್ಚಾ ಉಪಾಧ್ಯಕ್ಷರಾದ ಡಾಕ್ಟರ್ ಪ್ರಫುಲ್ಲಾ ಮಲ್ಲಾಡಿ, ಮಂಗಳ ಸೋಮಶೇಖರ್, ಪ್ರಧಾನ ಕಾರ್ಯದರ್ಶಿ ಬಾಲಕೃಷ್ಣ, ಮಹೇಶ್ ಮಡವಾಡಿ, ಕಿರಣ್ ಜಯರಾಮೇಗೌಡ, ನಂಜನಗೂಡು ನಗರ ಮತ್ತು ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಕೆಂಡಗಣ್ಣಪ್ಪ, ಸಿದ್ದರಾಜು, ನಂದಿನಿ ಮಹೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಸದೃಢವಾಗಿ ಕಟ್ಟುವಂತಹ ನಿಲುವಿನಲ್ಲಿ ನಾವೆಲ್ಲರೂ ಇವತ್ತು ಇಲ್ಲಿ ಸೇರಿದ್ದೀವಿ. ಮೊದಲಿಗೆ ತಮ್ಮೆಲ್ಲರಿಗೂ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಿಂದಿಯಲ್ಲಿ ಒಂದು ವಾಕ್ಯವಿದೆ, ಸಂಘಟನೆ ಸಂಘಟನೆ ಹಿ ಶಕ್ತಿ ಹೇ ಅಂತ, ಸಂಘಟನೆಯಲ್ಲಿ ಬಲವಿದೆ, ಶಕ್ತಿ ಇದೆ ಅಂತ. ಮಹಿಳಾ ಮೋರ್ಚಾ ಸಂಘಟನೆಯ ಬರೀ ಒಂದು ಭಾಗ ಮಾತ್ರ ಅಲ್ಲ. ಯಾಕಂದ್ರೆ ಮಹಿಳೆಯರು ಮನೆಯಿಂದ ಹಿಡಿದು ರಾಷ್ಟ್ರದವರೆಗೆ, ಸಾಂಸ್ಕೃತಿಕ ಮೌಲ್ಯಗಳಿಂದ ಹಿಡಿದು ರಾಜಕೀಯ ಚಟುವಟಿಕೆಗಳವರೆಗೆ ಎಲ್ಲವನ್ನು ಸರಿದೂಗಿಸಿಕೊಂಡು ನಿಭಾಯಿಸಿಕೊಂಡು ಹೋಗುವಂತಹ ಶಕ್ತಿ ನಮ್ಮ ಮಹಿಳೆಯರಿಗಿದೆ. ಅದರಲ್ಲಿ ಯಾವುದೇ ರೀತಿಯಾದ ಅನುಮಾನ ಇಲ್ಲ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರ ಒಂದು ದಕ್ಷ ನೇತೃತ್ವದಲ್ಲಿ ಭಾರತದಲ್ಲಿ ಮಹಿಳೆ ಸಶಕ್ತೀಕರಣ ಒಂದು ಐತಿಹಾಸಿಕ ಹೆಜ್ಜೆಯನ್ನ ಇಟ್ಟಿದೆ ಅಂತ ಹೇಳಿದ್ರೆ ಅದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹ ಕೂಡ ಇಲ್ಲ. ಅಲ್ಲಿ ಮಹಿಳೆಯರು ನಿರ್ಧಾರ ತೆಗೆದುಕೊಳ್ಳುವಂತಹ ಘಟ್ಟಕ್ಕೆ ನಾವು ಮಹಿಳೆಯರು ಇವತ್ತು ತಲುಪಿದ್ದೇವೆ. ಉದಾಹರಣೆಗೆ ಸಿಂಧೂರ್ ಆಪರೇಷನ್ ನಮ್ಗೆಲ್ಲರಿಗೂ ಗೊತ್ತಿದೆ, ಹೇಗೆ ಎರಡು ಮಹಿಳಾ ದಿಟ್ಟ ಸೈನಿಕರು ಮೀಡಿಯಾವನ್ನ ಹೇಗೆ ಬ್ರೀಫ್ ಮಾಡಿದ್ರು ಅಂತ ನಾವು ಎಲ್ಲ ಭಾರತದ ಭಾರತದ ಪ್ರಜೆಗಳು ನಿರ್ಭಯವಾಗಿ ನೋಡಿದ್ವಿ, ಹೇಗೆ ಮಹಿಳಾ ಮೀಡಿಯಾವನ್ನ ಬ್ರೀಫಿಂಗ್ ಮಾಡಿದ್ರು ಅಂತ. ಹಾಗೆ ಹೇಗೆ ಮಹಿಳಾ ಮಣಿಗಳು ರಣರಂಗದಲ್ಲಿ.
ರಣಚಂಡಿಯಾಗಿ ಯುದ್ಧವನ್ನ ಮಾಡಿ ಆ, ಯುದ್ಧವನ್ನು ಮಾಡಿದ್ರು ಅನ್ನೋದು ನಮ್ಗೆಲ್ರಿಗೂ ಗೊತ್ತಿದೆ. ಅದೇ ರೀತಿ ಇನ್ನೊಂದು ವಿಚಾರ ನಾನು ಹೇಳಬೇಕು. ಮೂರು ಸಿಗಳನ್ನ ನಾವು ಯಾವತ್ತೂ ನೆನ್ಪಿಟ್ಕೊಬೇಕು: Country head, currency head, capital head. ಈ country head, currency head, capital head ಇದು ಮೂರನ್ನು ಅಲಂಕರಿಸಿರೋದು ನಮ್ಮ ಭಾರತದಲ್ಲಿ ಮಹಿಳಾ ಮಣಿಯರು. ಏನು ಕಂಟ್ರಿ ಹೆಡ್ ಅಂತ ಹೇಳಿದ್ರೆ ದೇಶದ ಮುಖ್ಯಸ್ಥರು ಯಾರು? ಈ ದೇಶದ ಈ ದೇಶದ ಪ್ರಪ್ರಥಮ ಪ್ರಜೆ ಯಾರು? ರಾಷ್ಟ್ರಪತಿಗಳು ಯಾರು? ದ್ರೌಪದಿ ಮುರ್ಮು ಅವರು. ಒಬ್ಬ ಸಾಮಾನ್ಯ ಬುಡಕಟ್ಟ ಬುಡಕಟ್ಟು ಮಹಿಳೆಯನ್ನ ಈ ದೇಶದ ರಾಷ್ಟ್ರದ ಪ್ರಪ್ರಥಮ ಪ್ರಜೆಯಾಗಿ ಘೋಷಣೆಯನ್ನು ಮಾಡಿದ್ರು. It can only happen in B J P. ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಯೋಜನೆಯಲ್ಲಿ ಮಾತ್ರ ಇದು ಸಾಧ್ಯವಾಗೋದು. ಅದೇ ರೀತಿ ಭಾರತದ ಇತಿಹಾಸದಲ್ಲಿ ಹಣಕಾಸಿನ ಮಂತ್ರಿ ಇದುವರೆಗೆ ಯಾರಾದ್ರೂ ಮಹಿಳೆಯರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಬಿಜೆಪಿಯಿಂದ ಮಾತ್ರ ಸಾಧ್ಯ, ನಿರ್ಮಲಾ ಸೀತಾರಾಮನ್ ಅವರು. ಅದೇ ರೀತಿ ಕ್ಯಾಪಿಟಲ್ ಹೆಡ್, ನಮ್ಮ ದೇಶದ ರಾಜಧಾನಿ ಯಾವುದು? ದೆಹಲಿ. ದೆಹಲಿಯ ಮುಖ್ಯಮಂತ್ರಿ ಯಾರು? ಇತ್ತೀಚೆಗೆ ತಾನೇ ರೇಖಾ ಗುಪ್ತಾ ಅವರು ದೆಹಲಿಯ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. ಇದೆಲ್ಲ ಸಾಧ್ಯವಾಗೋದು ಎಲ್ಲಿ ಅಂತ ಹೇಳಿದ್ರೆ ಬಿಜೆಪಿಯಲ್ಲಿ ಮಾತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಹಿಂದೆ ಕೂಡ ಕಾಂಗ್ರೆಸ್ನಲ್ಲೂ ರಾಷ್ಟ್ರಪತಿಗಳು, ಮಹಿಳಾ ರಾಷ್ಟ್ರಪತಿಗಳು, ಮಹಿಳಾ ಮುಖ್ಯಮಂತ್ರಿಗಳು ಇದ್ದಾರೆ. ಆದರೆ ಅವರಿಗೆ ರಾಜಕೀಯ ಕುಟುಂಬದ ಬ್ಯಾಕ್ಗ್ರೌಂಡ್ ಇತ್ತು, ಕುಟುಂಬದ ಬ್ಯಾಕ್ಗ್ರೌಂಡ್ ಇತ್ತು. ಆದ್ರೆ ಸಾಮಾನ್ಯ ಕಾರ್ಯಕರ್ತರನ್ನ ಬೂತ್ ಮಟ್ಟದಿಂದ ಹಿಡಿದು ನಮ್ಮ ಕಾ- ಕಾರ್ಯವೈಖರಿಗಳನ್ನ, ನಾವು ಕೊಡುವಂತಹ, ನಾವು ಪಕ್ಷಕ್ಕೆ ಕೊಡುವಂತಹ ಟೈಮು ಎಲ್ಲವನ್ನ ಕನ್ಸಿಡರ್ ಯೋಜನೆಗಳನ್ನ ಮೋದಿಜಿಯವರು ಕೊಟ್ಟಿದ್ದಾರೆ. ಬೇಟಿ ಬಚಾವ್ ಬೇಟಿ ಪಡಾವಿಂದ ಮಹಿಳೆಯರ, ಹೆಣ್ಣು ಮಕ್ಕಳನ್ನ ನೋಡೋ ದೃಷ್ಟಿಕೋನವೇ ಬದಲಾಗಿದೆ. ಲಖಪತಿ ದೀದಿ ಆಗಿರ್ಬೋದು, ಉಜ್ವಲ ಯೋಜನೆಯಿಂದ ಸುಮಾರು ಒಂಬತ್ತು ಕೋಟಿ ಮನೆಗಳಿಗೆ ಅಡುಗೆ ಅನಿಲ ಸಪ್ಲೈ ಆಗ್ತಾ ಇದೆ. ಅದೇ ರೀತಿ ಲಖಪತಿ ದೀದಿ ಆಗಿರ್ಬೋದು, ಡ್ರೋನ್ ದೀದಿ ಮಿಷಿನ್. ಬಹಳ ಎಷ್ಟರ ಮಟ್ಟಿಗೆ ಟೆಕ್ನಾಲಜಿ ಮುಂದುವರೆದಿದೆ ಅಂತ ಹೇಳಿದ್ರೆ, ಸೆಲ್ಫ್ ಹೆಲ್ಪ್ ಗ್ರೂಪ್, ಸ್ವಸಹಾಯ ಸಂಘಗಳಿಗೆ ಡ್ರೋನ್ ತರಬೇತಿಯನ್ನ ಕೊಟ್ಟು ಆ ಮಹಿಳೆಯರನ್ನ ಡ್ರೋನ್ ಮೂಲಕ ನಮ್ಮ ಮೆಡಿಸಿನ್ಗಳನ್ನಾಗಿರ್ಬೋದು, ಸಾಮಗ್ರಿಗಳನ್ನಾಗಿರ್ಬೋದು ಸಪ್ಲೈ ಮಾಡುವಂತಹ ಕೆಲಸ ಕಾರ್ಯಗಳು ಯಾವ ಮಟ್ಟಿಗೆ ಟೆಕ್ನಾಲಜಿ ಮುಂದುವರೆದಿದೆ. ಆದ್ರೆ ಈ ಎಷ್ಟು ಟೆಕ್ನಾಲಜಿ ಮುಂದುವರೆದ್ರು ಅದರಲ್ಲೂ ಕೂಡ ನಮ್ಮ ಮಹಿಳೆಯರು ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಅಂತ ನರೇಂದ್ರ ಮೋದಿಜಿಯವರು ಅನೇಕ ಕಾರ್ಯಕ್ರಮಗಳನ್ನ ಮಹಿಳೆಯರಿಗಂತ ಕೊಟ್ಟಿದ್ದಾರೆ. ಆ ಆಸಿಡ್ ವಿಕ್ಟಿಮ್ಸ್ಗಳಿಗೂ ಸಪರೇಟ್ ಆಗಿರುವಂತ ಆ, ಒಂದು ಯೋಜನೆ ಆಗಿರ್ಬೋದು, ಮಹಿಳಾ ಇ ಹ್ಯಾಕ್ ಸ್ಕೀಮ್, ಮಹಿಳೆಯರು ಆ, ಆ, ತಯಾರಿಸುವಂತಹ ಪ್ರಾಡಕ್ಟ್ಸ್ಗಳನ್ನ ಈ ಇ ಕಾಮರ್ಸ್ ಅಲ್ಲಿ ನಾವು ಸೇಲ್ ಮಾಡ್ಬೋದು. ಎಲ್ಲ ಸಪರೇಟ್ ಆಗಿ ಮಹಿಳೆಯರಿಗೆ ಹಲವಾರು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಮಹಿಳೆಯರ ಹೆಸರಲ್ಲಿ ಮನೆಗಳನ್ನ ಕೊಡ್ತಾ ಇದ್ದಾರೆ. ಯಾವುದು ಆ, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಆಗಿರ್ಬೋದು, ಸುಕನ್ಯಾ ಸಮೃದ್ಧಿ ಯೋಜನಾ ಆಗಿರ್ಬೋದು, ಇವೆಲ್ಲ ನೋಡಿದಾಗ ನಾವು ಒಂದಿನ ಹೇಳೋದಕ್ಕೆ ಬಯಸ್ತೀನಿ, ಬಹುಶಃ ನಾವು ಮಹಿಳಾ ಮಂಡಳಿಗೆ ಒಂದು ಕಾಂಪಿಟೇಷನ್ ಇರ್ಬೋದೇನೋ. ಆ, ನಮ್ಮ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು ಕೊಟ್ಟಿರುವಂತಹ ಕಾರ್ಯಕ್ರಮಗಳು, ಯೋಜನೆಗಳು ಯಾವುದು ಅಂತ ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಅದೊಂದು ಮುತುವರ್ಜಿಯನ್ನು ವಹಿಸಿಕೊಂಡು ಅದಕ್ಕೊಂದು ಕಾಂಪಿಟೇಷನ್ ಇಟ್ಟರೆ ಬಹುಶಃ ಇದು ಒಂದು ಉತ್ತಮ ರೀತಿಯಲ್ಲಿ ರಿಸಲ್ಟ್ ಅನ್ನು ಕೊಡುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಇನ್ನೊಂದು ವಿಷಯ, ನಾರಿ ಶಕ್ತಿ ವಂದನ ಅಧಿನಿಯಮದ ಮೂಲಕ ಮಹಿಳೆಯರಿಗೆ ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಅನ್ನ ಕೊಟ್ಟರು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು. ಸಾವಿರದ ಒಂಬೈನೂರ ಐವತ್ತೊಂದು ಫೆಬ್ರವರಿ ಐದರಂದು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಎಲ್ಲಾ ರೀತಿಯಲ್ಲೂ ಸಮಾನತೆಯನ್ನು ಕೊಡಬೇಕು ಅಂತ ಹಿಂದೂ ಕೋಡ್ ಬಿಲ್ ಅನ್ನ ಮಂಡಿಸ್ತಾರೆ. ಆಗ ಅದನ್ನ ವಿರೋಧಿಸಿದ್ದು ನೆಹರು ಅಂಡ್ the Hindi Congress. ಎಷ್ಟು ಮೂವತ್ತು ವರ್ಷಗಳ ಕಾಲ ಆಡಳಿತವನ್ನು ನಡೆಸ್ಕೊಂಡು ಬಂದಂತಹ ಕಾಂಗ್ರೆಸ್ ಮಹಿಳಾ ರಿಸರ್ವೇಶನ್ ಹೆಸರಲ್ಲಿ ಮಹಿಳೆಯರಿಗೆ ಮಣ್ಣೆರಚಿದೆ. ಹಾಗಾಗಿ ಇದನ್ನೆಲ್ಲ ಮೆಟ್ಟು ನಿಂತು ಮಹಿಳಾ ರಿಸರ್ವೇಶನ್ ಅನ್ನು ಕೊಟ್ಟಿದ್ದು ಅಂತ ಹೇಳಿದ್ರೆ ಆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಈ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಂತ ಹೇಳ್ತಾ ಒಂದು ಮಾತು, ಮೂವತ್ಮೂರು ಪರ್ಸೆಂಟ್ ಕನ್ಫರ್ಮ್ ಆಗಿದೆ ಮಹಿಳೆಯರಿಗೆ. ದಯವಿಟ್ಟು ತಮ್ಮ ಡೆಡಿಕೇಶನ್ ಅನ್ನ ಕೊಡಿ. ಖಂಡಿತವಾಗ್ಲೂ ಪಕ್ಷ ಇದನ್ನ ಗುರುತಿಸುತ್ತೆ. ತಾವು ಮಾಡುವಂತಹ ಕೆಲಸ, ನೀವು ಪಕ್ಷಕ್ಕೆ ತೋರಿಸುವಂತಹ ನಿಷ್ಠೆ ಎಲ್ಲವನ್ನ ಪಕ್ಷ ಖಂಡಿತವಾಗ್ಲೂ ಗಮನಿಸುತ್ತೆ. ನೆಕ್ಸ್ಟ್ ಮೂವತ್ಮೂರು ಪರ್ಸೆಂಟು ನೆಕ್ಸ್ಟು ಸದ್ಯದಲ್ಲೇ ಇನ್ನು ಮುಂದೆ ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದೇ ಬರುತ್ತೆ. ವಿಧಾನಸಭೆಯಲ್ಲಿ ಮಹಿಳೆಯರ ಕೂಗು ಹೆಚ್ಚಾಗಿ ಕೇಳಿಸ್ ಬರುತ್ತೆ ಅಂತ ಹೇಳ್ತಾ, ಇದಿಷ್ಟನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ರಿಗೂ ವಂದಿಸ್ತಾ, ಉತ್ತಮವಾದಂತಹ ನಾವಿಕರು ಅವರ ವಿಕಸಿತ ಭಾರತ ಕನಸನ್ನ ನನ್ಸು ಮಾಡೋಣ ಅಂತ ಹೇಳ್ತಾ, ಇದಿಷ್ಟು ಮಾತನಾಡೋದಕ್ಕೆ ನನ್ಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರ ತಾಳ್ಮೆಗೆ ನಾನು ಶರಣು ಶರಣಾರ್ಥಿ ಅಂತ ಹೇಳ್ತಾ, ಇನ್ನು ಮುಂದಿನ ಕಾರ್ಯ.
ನಾನು ತಿಳಿದ ಮಟ್ಟಕ್ಕೆ ಈಗ ತರ್ಟಿ ತ್ರೀ ಪರ್ಸೆಂಟ್ ಏನಿಲ್ಲಿ ವುಮೆನ್ ರಿಸರ್ವೇಷನ್ ಕೊಡಬೇಕು ಅಂತಿದೆ, ಪಂಚಾಯತಿ ಎಲ್ಲ ಬಿಲ್ ತಗೊಂಡ್ಬಂದಿದ್ದಾರೆ ಅದನ್ನು. ಆ ಫಿಫ್ಟಿ ಪರ್ಸೆಂಟಲ್ಲೂ ಕಡ್ಡಾಯವಾಗಿ ಈ ಎಲ್ಲರೂ ಕೂಡ, ಯಾಕಂದ್ರೆ ಎಸ್ ಸಿ ಎಸ್ ಟಿಗೂ ಕೂಡ ಮತ್ತೆ ಅಲ್ಪಸಂಖ್ಯಾತರು ಕೂಡ ಸೇರಿಸಿ ಫಿಫ್ಟಿ ಪರ್ಸೆಂಟ್ ಮಾಡಿದ್ದಾರೆ ಅದನ್ನು. ಇವತ್ತು ಇಡೀ ದೇಶದಲ್ಲಿ ಒಂದು ಚರ್ಚೆ ಆಗತ್ತೆ. ಇವತ್ತು ನೀವು ಬೇಕಾದ್ರೆ ಅದು ನೋಡಿ ಅದನ್ನು. ಬಿಹಾರಲ್ಲಿ ಇರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿಯಲ್ಲಿ ಯೋಜನೆಗಳನ್ನ ನಿತೀಶ್ ಕುಮಾರ್ ಅವರು ತಗೊಂಡ್ಬಂದಿದ್ದಾರೆ. ಮುಂದಿನ ದಿನದಲ್ಲಿ ಭಾಳಷ್ಟು ಸವಾಲುಗಳು ಇದೆ, ಅದನ್ನು ಕಡಿಮೆ ಆಗಿಲ್ಲ. ಮಹಿಳೆಯರ ಮೇಲೆ ನಿರಂತರವಾಗಿ ಒಂದು ಶೋಷಣೆಗೆ ಒಳಗಾಗ್ತಿದ್ದಾರೆ, ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ. ಇದೆಲ್ಲನೂ ಕೂಡ ಒಂದು ಕಠಿಣವಾದಂಥ ಕಾನೂನೆಲ್ಲ ತರಬೇಕಾಗತ್ತೆ ಇಲ್ಲಿ. ಈ ಸಂದರ್ಭದಲ್ಲಿ ನಾನು ಸಾವಿರದ ಒಂಬೈನೂರ ಎಂಬತ್ತೇಳು ನೋಡಿ, ಸಾವಿರದ ಒಂಬೈನೂರ ಎಂಬತ್ತೇಳು ಸ್ವಾತಂತ್ರ್ಯ ಸಿಕ್ಕಿದೆ, ಎಲ್ಲ ಆಗಿದೆ. ಎಂಬತ್ತೇಳರಲ್ಲಿ ರಾಜಸ್ಥಾನದಲ್ಲಿ ಒಂದು ಕೊನೆಯಾಗಿ ಒಂದು ಸತಿ ಒಂದು ಆಗೋಗ್ಬಿಡತ್ತೆ. ಸತಿ ಅಂತ ಆ ಎಮ್ಮನ ಹೆಸರು ಗೊತ್ತಿಲ್ಲ ಪಾಪ. ಅವ್ರ ಗಂಡ ಇಪ್ಪತ್ನಾಲ್ಕು ವರ್ಷಕ್ಕೆ ತೀರ್ಕೊಂಡ್ಬಿಡ್ತಾನೆ ಪಾಪ. ಅವಳು ಮಾನಸಿಕವಾಗಿ ಇದಾಗೋಗ್ಬಿಟ್ಟಿರ್ತಾಳೆ. ಆದರೆ ಅವಾಗ ಆ ಹಳ್ಳಿಯಲ್ಲಿ ಹಳೆಯ ಸಂಪ್ರದಾಯ ಸತಿ ಅಂತ ಗೊತ್ತಲ್ಲ ನಿಮ್ಗೆ, ಆ ಬೆಂಕಿಯಲ್ಲಿ ಹೆಂಗೆ ಪಾಪ ಹೆಣ್ಮಕ್ಳನ್ನ ತಬ್ಬಿಡ್ತಿದ್ರು, ಹ್ಮ್ ಅದನ್ನ ಮಾಡಿಸ್ಬಿಟ್ಟಿದ್ರು ಎಂಬತ್ತೇಳರಲ್ಲಿ. ನೋಡಿ, ಅಂದ್ರೆ ಇನ್ನ ಎಲ್ಲೂ ಅದು ಎಲ್ಲೋ ಒಂದೊಂದ್ ಕಡೆ ಈ ತರ ಘಟನೆಗಳು ಬರುತ್ತೆ. ಇಲ್ಲಿ ನಮ್ಗೆ ಬಹಳ ಒಂಥರ ಏನಪ್ಪ ಇಷ್ಟೊಂದು ಇಪ್ಪತ್ತೊಂದನೇ ಶತಮಾನಕ್ಕೆ ಬಂದ್ರೂ ಕೂಡ ಈ ತರ ನಡೀತಾ ಇದೆಯಲ್ಲ ಅಂತಕ್ಕಂಥದ್ದಿದೆ. ಈಗ ನನಗೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅವಾಗ ಹತ್ರಾಸ ಕೇಸಾಗಿತ್ತು ಉತ್ತರ ಪ್ರದೇಶದಲ್ಲಿ. ಪಾಪ ಹದಿನಾಲ್ಕು ಹದಿನೈದು ವರ್ಷದ್ದು ಆ, ದಲಿತ ಮಹಿಳೆ ಅವಳು ಪಾಪ, ಅವಳ ಮೇಲೆ ಅತ್ಯಾಚಾರ ಮಾಡಿಬಿಟ್ಟು ಯಾವ ಥರ ಅದಕ್ಕೆ ಮರಕ್ಕೆಲ್ಲ ಕಟ್ಬಿಟ್ಟು ಪಾಪ ಅವಳನ್ನ ನೇಣಾಕ್ಸಿದ್ರಲ್ಲಿ. ಕೇಳಿದ್ರೆ ನಿಜವಾಗ್ಲೂ ಈ ಥರನೂ ಕೂಡ ನಡೆಯುತ್ತಲ್ವ, ಹೀಗೆ ನಮ್ಮ ಕಣ್ಣು ಮುಂದೆ ಈ ಥರ ಎಲ್ಲ ಆಗ್ಬಿಡುತ್ತಲ್ಲ. ಅಲ್ಲಿ ಒಂದು ಒಂದು ಕ್ಷಣಕ್ಕೆ ನಾವು ಇದಾಗೋಗ್ಬಿಡ್ತೀವಿ. ನಾವು ಯಾವ ದೇಶದಲ್ಲಿ ಇದ್ದೀವಿ, ಏನಪ್ಪ ಇದು. ಬಟ್ ಇದೆಲ್ಲ ಒಂದು ಕಡೆ ಒಂದೊಂದು ದಿನ ಇದಕ್ಕೆಲ್ಲ ಕಾಲನೇ ಉತ್ತರ ಕೊಡುತ್ತೆ ಅದು. ಸೊ ಇವತ್ತು ಮಹಿಳೆಯರು ಇವತ್ತು ಏನು ಮೂವತ್ತ್ಮೂರು ಪರ್ಸೆಂಟ್ ಏನು ತಗೊಂಡ್ಬರ್ಬೇಕು ಅಂತಿದ್ದಾರೆ, ಇದೇ ಉದ್ದೇಶಕ್ಕೋಸ್ಕರ ನಮ್ಗೆ ಶಕ್ತಿ ತುಂಬಲಿ ಅವರು ಮಹಿಳೆಯರಿಗೆಲ್ಲ ಅವ್ರದ್ದೇ ಆದಂಥ ಒಂದು ಕಾನೂನು ಮತ್ತೊಂದೆಲ್ಲ ಬಂದರೆ ಈ ಥರ ಎಲ್ಲ ತಡೆ ಹಿಡಿಬೋದು ಅಂತ ಒಂದು ಕಡೆ ಇದೆ. ಆಮೇಲೆ ಜೊತೆ ಜೊತೆಗೆ ಇವತ್ತು ನೋಡಿ, ಇವತ್ತು ನಮ್ಮ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಈ ಒಂದು ಗ್ಯಾರಂಟಿ ಯೋಜನೆ ತಗೊಂಡ್ಬಂದ್ಬಿಟ್ರು. ಈ ಎರಡು ಸಾವಿರ ರೂಪಾಯಿ ಕೊಡೋದು, ಫ್ರೀ ಬಸ್ ಪಾಸು, ಅಕ್ಕಿಗಳು, ಇದೆಲ್ಲ ಒಂದ್ ಕಡೆ ಇಟ್ಕೊಂಡು ನಾವು ಬಿ ಜೆ ಪಿ ಪಕ್ಷವಾಗಿ ಇದನ್ನ ಯಾವ ಥರ ಎದುರಿಸ್ಬೇಕು ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಎರಡು ಸಾವಿರ ರೂಪಾಯಿ ಫಸ್ಟ್ ಏನ್ ಹೇಳಿದ್ದು ಮುಖ್ಯಮಂತ್ರಿಗಳು, ಪ್ರತಿ ತಿಂಗಳು ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಮನೆ ಯಜಮಾನಿ ಅಂತ ಕೊಡ್ತೀನಿ ಅಂತ ಹೇಳಿದ್ರು. ಈಗ ನಾಲ್ಕು ತಿಂಗಳಿಗೆ ಒಂದ್ಸತಿ ಕೊಡ್ತಾ ಇದ್ದಾರೆ. ಎಲ್ಲೋ ಮಹಿಳೆಯರು ವಿಶೇಷವಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಆ ಪಕ್ಷದ ಮೇಲೆ ಒಂದು ನಂಬಿಕೆ ಏನಕ್ಕೆ ಇಟ್ಕೊಂಡಿರೋದಂದ್ರೆ ಇವತ್ತು ನಾಳೆ ಎರಡು ಸಾವಿರ ರೂಪಾಯಿ ಬರುತ್ತೆ ಅಂತ ಗೊತ್ತು ಅವ್ರಿಗೆ. ಇದು ನಮಗೆಲ್ಲ ಒಂಥರ ಆತಂಕದ ವಿಚಾರ ಇದು. ಹೆಂಗ್ ತಗೊಂಡೋಗ್ತೀರಾ ಈಗ ಮುಂದೆ ಚುನಾವಣೆ ಎರಡೂವರೆ ವರ್ಷ ಆದ್ಮೇಲೆ ನಾವು ಹೋಗ್ತೀವಲ್ಲ, ಈ ಎರಡು ಸಾವಿರ ರೂಪಾಯಿ ಕೊಡೋದು ನಿಲ್ಲಲ್ಲ, ಬಸ್ಸಲ್ಲಿ ಹೋಗೋದು ಪ್ರಯಾಣ ನಿಲ್ಲಲ್ಲ, ಹೆಂಗೆ ನಾವು ಇದನ್ನ ಫೇಸ್ ಮಾಡಬೇಕು ಇವತ್ತು? ಅದಕ್ಕೆ ಅಂತ ವಿಶೇಷವಾಗಿ ನಮ್ಮ ರಾಜ್ಯದ ಮಹಿಳೆ ಮೋರ್ಚಾದವರು ವಿಶೇಷವಾಗಿ ಬೇರೆ ತರ ಒಂದು ಕಾರ್ಯಕ್ರಮನ ರೂಪಿಸ್ಲೇಬೇಕಾಗತ್ತೆ. ಅದು ಪಾರ್ಟಿ ಮ್ಯಾನಿಫೆಸ್ಟೋ ಅಲ್ಲಿ ಬರೀ ನಾಲ್ಕು ಜನ ಹೇಳೋದನ್ನ ಮಾತ್ರ ಬರೆಯೋಕ್ಕಾಗಲ್ಲ. ಅಲ್ಲಿ ಮಹಿಳೆಯರಿಗೆ ಏನಾದ್ರು ನಾವು ಜನಗಳ ಮಧ್ಯೆ ಓಟ್ ಕೇಳ್ಬೇಕಾದ್ರೆ ಇದನ್ನೆಲ್ಲ ಕೂತ್ಕೊಂಡು ಹೇಳಕ್ಕಾಗಲ್ಲ ಅವ್ರಿಗೆ.
ಎಲ್ಲೋ ಒಂದು ಕಡೆ ಅದು ಒಂಥರ.
ಸ್ವಲ್ಪ ಒಂದ್ ಕಡೆಯಿಂದ ನಮಗೂ ಕೂಡ ನಮ್ಮ ಚುನಾವಣೆಯಲ್ಲಿ ಮಹಿಳೆಯರು ಬಹಳಷ್ಟು ನಮಗೆ ಕೈ ಕೊಟ್ಬಿಟ್ಟಿದೆ ಚುನಾವಣೆಯಲ್ಲಿ. ಸೊ ನಾವು ಹೆಂಗೆ ನಮ್ಮ ಪಕ್ಷಕ್ಕೆ ಇವಾಗ ನಾವು ಬರ್ತೀವಿ, ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಾವು ತಗೊಂಡ್ಬರ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಈಗ ಎರಡು ಸಾವಿರ ರೂಪಾಯಿ ಕೊಡೋರು ಈಗ ಕಾಂಗ್ರೆಸ್ ಅವರು ಮುಂದಿನ ವರ್ಷ ಏನಾರು ಆ ಥರ ಎಲೆಕ್ಷನ್ ಚುನಾವಣೆಗೆ ಹೋದ್ರೆ ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರೆ ಏನ್ ಮಾಡ್ತೀರಾ? ಆಮೇಲೆ ನಾವು ಮೂರ್ ಸಾವಿರ ಕೊಡ್ತೀವಿ ಅಂತ ಬಿಡ್ ಮಾಡೋಕ್ಕಾಗತ್ತಾಗ? ಅವಾಗ ಓಟ್ಗೆ ನಾವು ಹರಾಜಕತೆಯಾಗಿ ಬಂದ್ಬಿಡ್ತೀವಿ ನಾವಲ್ಲಿ. ಅವ್ರು ಮಾಡ್ತಿರೋದೇ ಸರಿಗಿಲ್ಲ ಅದು.
ಸ್ವತಃ ಮುಖ್ಯಮಂತ್ರಿ ಗೊತ್ತಿದೆ ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ ಅಂತ ಅವ್ರಿಗೂ ಗೊತ್ತು. ಹದಿಮೂರು ಸತಿ ಬಡ್ಜೆಟ್ ಮಂಡಿಸಿರೋಂಥವ್ರು, ದಾಖಲಾತಿ ಬಡ್ಜೆಟ್ಗಳು ಮಂಡಿಸಿರೋಂಥವ್ರು ಸಿದ್ದರಾಮಯ್ಯನವ್ರಿಗೆ ಈ ಗ್ಯಾರಂಟಿ ಸ್ಕೀಮ್ಸ್ಗಳು ಯಾವುದೇ ಕಾರಣಕ್ಕೂ ಒಪ್ತಾ ಇರಲಿಲ್ಲ. ಅವ್ರಿಗೆ ಗೊತ್ತಿದೆ ಯಾವ ಥರ ಹೊಡೆತ ಬೀಳತ್ತೆ ಅಂತ. ಅದು ಚುನಾವಣೆ, ಆಮೇಲೆ ಅಧಿಕಾರದ್ದು ಒಂದು ಮೋಹ ಆಯಿತು, ತಗೊಂಡ್ರು. ಈಗ ಅದ್ರ ಮಧ್ಯದಲ್ಲಿ ನಾವು ಹೆಂಗೆ ಈಗ ವೋಟ್ ವಾಪಸ್ ತಗೊಬೇಕು ಅಂತಕ್ಕಂಥದ್ದು ನಮ್ಮ ಕೈಯಲ್ಲಿ ಇರುತ್ತದು. ಸೊ ಹಾಗಾಗಿ ಕೇಂದ್ರ ಸರ್ಕಾರನೂ ಕೂಡ ಅಷ್ಟೇ. ಯಾಕಂದ್ರೆ ಕರ್ನಾಟಕದಲ್ಲಿ ಪ್ರಯೋಗ ಮಾಡಿದ್ರು, ಈಗ ಬೇರೆ ಬೇರೆ ರಾಜ್ಯದಲ್ಲಿ ಇದೇ ಥರ ಪ್ರಯೋಗ ಮಾಡೋಕ್ಕೆ ಶುರು ಮಾಡ್ಬಿಟ್ರಲ್ಲಿ. ಇದು ಬಹಳ ಅಪಾಯಕಾರಿಯಾದ ಬೆಳವಣಿಗೆ ಇದು. ಯಾಕಂದ್ರೆ ಎಲ್ಲ ರಾಜ್ಯಗಳು ಇದೇ ಥರ ಕೊಟ್ಕೊಂಡು ಹೋಗ್ಬಿಟ್ರೆ ಫ್ರೀಯಾಗಿ ಮನೆಯಲ್ಲೇ ಕೂತ್ಕೊಂಡ್ಬಿಡ್ತಾರೆ ನೋಡಿ. ಇವತ್ತು ಇವತ್ತು ಕಾರ್ಯಕ್ರಮಕ್ಕೆ ಎಷ್ಟು ಜನ ಮಹಿಳೆಯರು ಇಲ್ಲಿ ಬರಬೇಕಾಗಿತ್ತು. ಕೆಲವರು ಕೂಲಿಗೆ ಹೋಗ್ತಾ ಇಲ್ಲ, ಕೂಲಿ ಇವಾಗ ಜಾಸ್ತಿ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಅಕ್ಕಿ ಕೊಡ್ತಾ ಇದೀವಿ, ಫ್ರೀಯಾಗಿ ಅಕ್ಕಿ ಕೊಡ್ತಾ ಇದೀವಿ, ಎರಡು ಸಾವಿರ ರೂಪಾಯಿ ಸಿಗ್ತಾ ಇದೆ, ಬಸ್ಗಳು ಸಿಗ್ತಾ ಇದೆ. ಯಾವುದೋ ದೇವಸ್ಥಾನಕ್ಕೆ ಹೋಗ್ಬಿಡೋದು, ಅಲ್ಲೇ ದಾಸೋಹ ಊಟ ಮಾಡ್ಕೊಳ್ಳೋದು, ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದು, ರಾತ್ರಿ ಅಲ್ಲಿ ಊಟ ಮಾಡ್ಕೊಂಡು ವಾಪಸ್ ಬಂದ್ಬಿಡೋದು. ನಾವು ಭಾಳ ಇದು ಮಾಡ್ಕೊಟ್ಬಿಟ್ಟಿದ್ರಿ, ಲೀನಿಯನ್ಸ್ ಕೊಟ್ಬಿಟ್ಟಿದ್ದೀರಿ ಇಲ್ಲಿ. ಮಾಡಿರೋದು ಒಂದು ಒಳ್ಳೆ ಉದ್ದೇಶಕ್ಕಂತ ಇಟ್ಕೊಂಡು ಅಟ್ಲೀಸ್ಟ್ ಹಿರಿಯ ನಾಗರಿಕರಿಗಾರಂತ ಕೊಡ್ಬೋದಾಗಿತ್ತು ಇದನ್ನ. ಇವರು ಏಕದಮ್ ಎಲ್ಲರಿಗೂ ಕೊಟ್ಟ ಮೇಲೆ ಈಗ ಏನು ಅಂತಂದ್ರೆ ಎಲ್ಲರೂ ಸ್ವಲ್ಪ ಗಂಡಸರಿಗೆಲ್ಲ ಬಹಳ ಬೇಜಾರಾಗೋಗ್ಬಿಟ್ಟಿದೆ. ಈಗ ನಮ್ಗೇನು ಒಂದು ಸ್ಕೀಮ್ ಕೊಟ್ಟಿಲ್ವಲ್ಲ ಇಲ್ಲಿ ಅಂತ ಏನ್ ಮಾಡೋಣ ಈಗ ಸಿದ್ದರಾಮಯ್ಯನವ್ರಿಗೆ? ಅಟ್ಲೀಸ್ಟ್ ಇವಾಗ ಅವ್ರೇನಾದ್ರು ಒಂದು ಆ ಥರ ಇಲ್ಲಿ ಮಹಿಳೆಯರೇನಾದ್ರು ಇವನ್ ಪಕ್ಷಕ್ಕೆ ಓಟ್ ಕೊಡ್ಬೇಕು ಅಂತಂದ್ರೆ, ಯಾಕಂದ್ರೆ ಅವ್ರ ಮನೆಯೆಲ್ಲ ಅವರೇ ನೋಡ್ಕೊಳೋದಲ್ಲಿ, ರೇಷನ್ ತರೋದು ಅವರೇ, ಅಡುಗೆ ಎಲ್ಲ ಮತ್ತೆ ಬೇಯಿಸೋದೆಲ್ಲ ಅವರೇನೆ. ಸೊ ನನಗೆಲ್ಲ ಆ ಕಡೆ ಸ್ವಲ್ಪ ದುಡ್ಡು ಇಲ್ಲಿ ಸಿಗ್ತಾ ಇದೆ ಅಂದ್ರೆ ಆ ಪಕ್ಷಕ್ಕೆ ಕೊಡ್ತೀನಿ ಅಂತ ಅಲ್ಲಿ ಹೋಗ್ಬಿಡ್ತಾರೆ. ಅಲ್ಲಿ ನಾವು ಅವ್ರ ಮನಸ್ಥಿತಿನೇ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಈ ಬೇ ಆಫ್ ಬೆಂಗಾಲ್ ಇತ್ತಲ್ಲ, ಅದು ಸವ ಅರೇಬಿಯನ್ ಸಮುದ್ರದ ಇದೆಲ್ಲ, ಅದಕ್ಕಿಂತ ಆಳವಾಗಿರತ್ತೆ ಅವ್ರ ಮನಸ್ಸಲ್ಲಿ. ಇನ್ನ ಇವತ್ತವರೆಗೂ ಯಾವ ಗಂಡಸರು ಕೂಡ ಅರ್ಥ ಮಾಡ್ಕೊಳಕ್ಕಾಗ್ಲಿಲ್ಲ. ಏನ್ ಸುಬ್ಬಣ್ಣ ಅರ್ಥ ಆಗತ್ತಾ? ಅರ್ಥ ಆಗತ್ತ ನಿಮ್ಗೆ? ಪರವಾಗಿಲ್ಲ ಬಿಟ್ರೆ. ಅವ್ರ ಮನಸ್ಥಿತಿನೇ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಓಟಿಗೆ ಇವತ್ತು ನೋಡಿ ಇಷ್ಟು ಜನ ಕರ್ಕೊಂಡ್ ನಮ್ಗೆ ಕಷ್ಟ ಆಗ್ತಿದೆ ಇವತ್ತು, ಸೇರ್ಸಕ್ ಕಷ್ಟ ಆಗ್ತಿದೆ ಮಹಿಳೆಯರನ್ನ. ಮತ್ ನಾಳೆ ಹೆಂಗಪ್ಪ ನಾವು ಹೋಗಿ ಅವ್ರ ಮನೆ ಬಾಗಿಲ್ಗೆ ಹೋಗಿ ಅವ್ರನ್ನ ನಾವು ಪೋಲಿಂಗ್ ಬೂತ್ವರೆಗೂ ಕರ್ಕೊಂಡ್ಬರ್ಬೇಕು? ಇದ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಅದು ಗಂಭೀರವಾಗಿ ರಾಜ್ಯದ ಮಹಿಳಾ ಮೋರ್ಚಾದವರು ವಿಶೇಷವಾಗಿ ಇದ್ರ ಬಗ್ಗೆ ನೀವೊಂದು ಕಾರ್ಯಕ್ರಮ ರೂಪಿಸ್ಬೇಕು. ಅದನ್ನ ಸೆಂಟ್ರಲ್ಗೂ ಕೇಳಕ್ ಹೋಗ್ಬೇಡಿ, ಸ್ಟೇಟಲ್ಲಿ ಲೀಡರ್ಗೂ ಕೇಳಕ್ ಹೋಗ್ಬೇಡಿ. ನಿಮ್ಮದೇ ಆದಂತಹ ಒಂದು ಕಮಿಟಿ ಮಾಡ್ಕೊಂಡ್ಬಿಟ್ಟು ಆ ಥಿಂಕ್ ಬಾಕ್ಸ್ ಅಂತ, ಥಿಂಕ್ ಟ್ಯಾಂಕ್ ಅಂತ ಹೇಳ್ತಾರೆ ನೋಡಿ, ಕೂತ್ಕೊಂಡು ಏನ್ ಕಾರ್ಯಕ್ರಮ ತರ್ಬೋದು ನಾವು ಕೇಂದ್ರದಲ್ಲಿ ಹಿಂಗ್ ಮಾಡಿದ್ವಿ ಮಾಡಿದ್ವಿ ಎಷ್ಟೇ ಹೇಳ್ಬೋದು ನಾವು. ಇಲ್ಲಿ ಕೇಂದ್ರದಲ್ಲಿ ತಗೊಂಬಂದಿರೋಂಥದ್ದು ಬಹುಶಃ ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ತಗೊಂಬಂದಿಲ್ಲ, ಎಲ್ಲರೂ ಹೋಗ್ತಾರೆ ಅದನ್ನ. ಆದ್ರೆ ಪೋಲಿಂಗ್ ಬೂತ್ವರೆಗೂ ಹೋಗಿ ಓಟ್ ಹಾಕ್ಬೇಕಲ್ವಾ, ಅದು ಆ ಓಟ್ ಹಾಕಕ್ ಏನ್ ಮಾಡ್ಬೇಕು ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಬೇಕೀಗ. ಅದು ಅದು ಬಹಳ ಮುಖ್ಯವಾಗತ್ತೆ. ಅದು ಇವತ್ತು ಬಹುಶಃ.
ಏನು ತಗೋಬೇಕು, ಅದು ನಂಜನಗೂಡಿಗೆ ತಗೋಬೇಕು ಅಂತ ಆಸೆ ಪಟ್ಟು ನಂಜನಗೂಡಿಗೆ ಆಗಮಿಸಿದ್ದಾರೆ ನಮ್ಮ ರಾಜ್ಯ ಮಹಿಳಾ.
ಮಾಡಿದ್ರು ನಮ್ಮ ಪ್ರಫುಲ್ಲ ಮಾತಾಡ್ತಾ. ನಾನು ಮೊದಲನೇ ಭಾಗ ಹೋರಾಟದ ವಿಷಯವನ್ನ ನಾನು ಇಲ್ಲಿ ಉಲ್ಲೇಖ ಮಾಡ್ತೀನಿ. ಹೋರಾಟಗಳನ್ನ ಮಾಡ್ತಾ ಸಂಘಟನೆ ಕಟ್ಟೋದು ಹೇಗೆ ಅನ್ನುವಂಥದ್ರ ಬಗ್ಗೆ ಮಾತಾಡ್ತೀನಿ. ಸಾಮಾನ್ಯವಾಗಿ ಯಾವುದೇ ಸಭೆಯಲ್ಲಿ ನಾನು ಭಾಷಣ ಮಾಡೋದಕ್ಕಿಂತ ಹೆಚ್ಚಾಗಿ ಬಂದಂತ ನಮ್ಮ ಕಾರ್ಯಕರ್ತರ ಜೊತೆ ನಾನು ಸಂವಾದ ಮಾಡ್ತೀನಿ. ನೀವು ಇಂಪ್ಲಿಮೆಂಟ್ ಸಹಜವಾಗಿ ನಾವು ಹನ್ನೆರಡು ಗಂಟೆ ಸಭೆ ಶುರು ಮಾಡಿರೋದ್ರಿಂದ ಮತ್ತು ನಿಮ್ಮನ್ನೆಲ್ಲ ಮಳೆಗಾಲದಲ್ಲಿ ವಾಪಸ್ಸು ಕಳಿಸ್ಕೊಡ್ಬೇಕಾಗಿರೋದ್ರಿಂದ ಒಂದು ಮಿತಿಯಲ್ಲಿ ನಾನು ಈ ಸಭೆಯನ್ನ ತೆಗೆದುಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ. ನಾವೆಲ್ಲ ಪುಣ್ಯಕ್ಷೇತ್ರ ದಕ್ಷಿಣದ ಕಾಶಿ ಅಂತ ಕರೆಯುವಂತಹ ನಂಜನಗೂಡಲ್ಲಿ ಇವತ್ತು ಸೇರಿದ್ದೀವಿ. ವಿಶೇಷವಾಗಿ ಶ್ರಾವಣದ ಸೋಮವಾರ ಸೇರಿದ್ದೀವಿ. ನಮಗೆಲ್ಲ ಗೊತ್ತಿದೆ, ಸಮುದ್ರ ಮಂಥನ ನಡೆದಾಗ ಹಾಲಾಹಲ ವಿಷ್ಣು ಪರಮಾತ್ಮ ಆ ಒಂದು ಸಮುದ್ರ ಮಂಥನಕ್ಕೆ ಅವನು ಒಂದು ಕೂರ್ಮಾವತಾರವನ್ನು ಎತ್ತಿ ಅಲ್ಲಿ ಕೆಲ ಅವನು ಅದಕ್ಕೆ ಸಮುದ್ರ ಮಂಥನಕ್ಕೆ ನಾಂದಿ ಆಡಿದ್ರೆ ಅದರಲ್ಲಿ ಉತ್ಪನ್ನವಾದಂಥ ಭಯಾನಕವಾದ ವಿಷ ಜಗತ್ತನ್ನು ಹರಡಿಕೊಂಡ್ರೆ ಜಗತ್ತು ಉಳಿಯಲ್ಲ, ನಾಶ ಆಗತ್ತೆ ಅಂತ ಹೇಳಿ ದೇವಾನುದೇವತೆಗಳು ಆತಂಕದಲ್ಲಿದ್ದಾಗ ಸಾಕ್ಷಾತ್ ಶಿವ ಮಹಾದೇವ ಆ ವಿಷವನ್ನ ತೆಗೆದುಕೊತಾನೆ. ಆಗ ಆ ವಿಷವನ್ನ ಸೇವಿಸಿದಂಥ ಶಿವ ಕೂಡ ಉಳಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಪಾರ್ವತಿ ದೇವಿಯವರು ಪ್ರತ್ಯಕ್ಷ ಆಗಿ ಆ ಗಂಟಲಿನ ಭಾಗದಲ್ಲೇನೆ ಅದನ್ನು ನಿಲ್ಲಿಸ್ತಾರೆ. ಅಂದ್ರೆ ಅದಕ್ಕೇನೆ ನಾವು ಹಾಲಾಹಲವನ್ನು ಕುಡಿದ, ನಂಜನ್ನು ಕುಡಿದ ನಂಜುಂಡೇಶ್ವರನನ್ನ ಇಲ್ಲಿ ಪೂಜೆ ಮಾಡ್ತೀವಿ. ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಾದ್ರೆ ನಾವು ಸಾಕಷ್ಟು ನಂಜನ್ನ ತೆಗೆದುಕೊಂಡು ಆ ವಿಷ ನಮ್ಮನ್ನ ಸೇರ್ಕೊಂಡು ನಾವು ಹೋಗ್ಬಿಡಬಾರ್ದು. ಇಲ್ಲ ತಲೆಗೆ ನಮ್ಗೇನೋ ಒಂದು ರಾಜಕೀಯದ್ದು ತಲೆಗೆ ಕೂಡ ಇರಬಾರ್ದು ಅಂತ ನಾವು ಭಾವಿಸ್ತೀವಿ. ರಾಜಕೀಯ ಕ್ಷೇತ್ರದಲ್ಲಿ ಹಾಲಾಹಲ ಬರ್ತಾನೆ ಇರುತ್ತೆ. ಅದನ್ನು ಸ್ವೀಕರಿಸ್ತಾ ನಂಜುಂಡೇಶ್ವರದ ಆಶೀರ್ವಾದ ತೆಗೆದುಕೊಂಡು ಬರುವಂತ ಇನ್ನು ಮೂರು ವರ್ಷದಲ್ಲಿ ನಾವು ವಿಧಾನಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಅಧಿಕಾರದಲ್ಲಿ ಪ್ರತಿಷ್ಠಾಪನೆ ಮಾಡುವುದು ಹೇಗೆ ಎನ್ನುವ ಸಂಕಲ್ಪವನ್ನ ಈ ಶ್ರಾವಣ ಮಾಸ ಸೋಮವಾರ ನಾವಿಲ್ಲಿ ಮಾಡೋಣ ಅಂತ ನಾನು ಬಯಸ್ತೀನಿ. ಯಾಕೆಂದ್ರೆ ಇದೇ ಜಿಲ್ಲೆಯವರಾದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸುದೀರ್ಘ ಕಾಲ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದವರು, ಎರಡನೇ ಬಾರಿ ಆಡಳಿತ ಮಾಡಿರುವಂಥವ್ರು. ಅವರ ಆಡಳಿತ ಅವಧಿಯಲ್ಲಿ ಕರ್ನಾಟಕ ರಾಜ್ಯದ ಆರ್ಥಿಕ ಶಿಸ್ತು ಹದಗೆಟ್ಟಿದೆ.
ಅವರು ಹೋರಾಟಗಳ ಮೂಲಕ ಬಂದವರಾದರೂ ಕೂಡ ಅವರು ಅಧಿಕಾರಕ್ಕೆ ಬರಕ್ಕೆ ಹೆದರುಕೊಂಡು ಬೆದರುಕೊಂಡು ಫ್ರೀ ಬೀಸ್ ಅನ್ನುವಂತಹ ಸ್ಕೀಮ್ಗಳನ್ನು ಕೊಟ್ಟು ಕರ್ನಾಟಕದ ಆರ್ಥಿಕ ಸುವ್ಯವಸ್ಥೆಯನ್ನ ಇವತ್ತು ಹಾಳು ಮಾಡಿದಾರೆ ಇಲ್ವಾ? ಇವತ್ತು ಅದರ ಪರಿಣಾಮವನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಬಸ್ ಚಾರ್ಜಲ್ಲಿ ಹೆಚ್ಚಾಗಿರೋದು ನೋಡ್ತೀವಿ, ಎಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ ಆಗಿರೋದು ನೋಡ್ತೀವಿ, ನೀರಿನ ಬಿಲ್ ಜಾಸ್ತಿ ಆಗಿರೋದು ನೋಡ್ತೀವಿ, ಪೆಟ್ರೋಲ್ ಬಿಲ್ಲು ಇದು ಕೇಂದ್ರ ಸರ್ಕಾರ ಕೊಡೋಲ್ಲ, ಇವರು ಹಾಕಿರೋ ಸೆಸ್ ಜಾಸ್ತಿ ಇದೆ, ಅದರಲ್ಲಿ ನಾವು ನೋಡ್ತೀವಿ. ಅದರಲ್ಲಿ ಒಂದು ಯೋಜನೆಯನ್ನ ನಾನು ನಿಮ್ಮ ಮುಂದೆ ಉಲ್ಲೇಖ ಮಾಡೋದಕ್ಕೆ ಬಯಸ್ತೀನಿ. ಶಕ್ತಿ ಯೋಜನೆ, ಹೆಣ್ಣು ಮಕ್ಕಳಿಗೆ ಫ್ರೀ ಬಸ್ ಕೊಡ್ತೀವಿ ಅಂತ ಹೇಳಿದ್ರು. ಸನ್ಮಾನ್ಯ ಯಡಿಯೂರಪ್ಪನವರು ಫ್ರೀ ಸೈಕಲ್ಗಳನ್ನ ಕೊಟ್ಟರು ಹೆಣ್ಮಕ್ಳಿಗೆ, ಅದು ನೆನಪಿದೆ ಅಲ್ವಾ ನಮಗೆಲ್ಲ? ಇವತ್ತು ಆ ಫ್ರೀ ಬಸ್ಸಿಂದ ಶಾಲೆಗೆ ಹೋಗುವ, ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು ಇವತ್ತು ನೆಮ್ಮದಿಯಾಗಿ ಓಡಾಡ್ತಾ ಇದ್ದಾರಾ? ಓಡಾಡ್ತಾ ಇದ್ದಾರಾ? ಇವತ್ತು ಉದ್ಯೋಗಕ್ಕೆ ಹೋಗುವ ಮಹಿಳೆಯರು, ತುರ್ತು ಕರೆಗಳಿಗೆ ಆಸ್ಪತ್ರೆಗೆ ಹೋಗುವ ಮಹಿಳೆಯರಿಗೆ ಇವತ್ತು ಸೀಟಲ್ಲಿ ಕೂತ್ಕೊಂಡು ಹೋಗುವಂತ ಜಾಗಗಳು ಸಿಗ್ತಾ ಇದೆಯಾ ಬಸ್ಸಲ್ಲಿ? ನೀವೆಲ್ಲ ಬರೀ ತಲೆ ಅಲ್ಲಾಡಿಸ್ತಿದ್ದೀರಾ, ಬಾಯಿಂದ ಕೂಡ ಹೇಳಬೇಕು ನಿಮ್ಮ ಪ್ರತಿರೋಧವನ್ನು. ಇಲ್ಲ. ಯಾವ ಸರ್ಕಾರ ಇಷ್ಟು ಅನುಭವಿಗಳಿರುವಂತಹ ಮುಖ್ಯಮಂತ್ರಿಗಳ ಈ ರಾಜ್ಯ ಸರ್ಕಾರದಲ್ಲಿ, ಇನ್ನೊಂದು ಕಡೆ ನಮ್ಮ ಸಹೋದರರು ನಾಗರಿಕರು ಗೌರವಯುತವಾಗಿ ಈ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದಾಗ ಗೌರವಯುತವಾಗಿ ಬಸ್ಸಲ್ಲಿ ಓಡಾಡಕ್ ಆಗ್ತಿರುವಂತಹ ಒಂದು ಅನಾಗರಿಕ ವ್ಯವಸ್ಥೆಗೆ ಈ ಸರ್ಕಾರ ನಾಂದಿ ಆಡಿದೆ. ನಾನು ಇಡೀ ರಾಜ್ಯದಲ್ಲಿ ಓಡಾಟ ಮಾಡ್ಕೊಂಡು ಬಂದಿದ್ದೀನಿ. ಕಳೆದ ತಿಂಗಳು ನಾನು ಹುಬ್ಬಳ್ಳಿ ಮತ್ತು ಹಾನಗಲ್ಲಲ್ಲಿ ಇದ್ದೆ, ಹಾವೇರಿಯಲ್ಲಿ. ಹಾವೇರಿಯಲ್ಲಿ ಹಾನಗಲ್ ಅಂತ ಒಂದು ಊರಿದೆ. ಶಾಲೆಗೆ ಹೋಗುವ ಹುಡುಗಿ ಬಸ್ಸಲ್ಲಿ ತುಂಬಾ ಕ್ರೌಡ್ ಇದ್ದಿದ್ರಿಂದ ಜಾರ್ ಬಿದ್ದು ಸತ್ತು ಹೋಗಿದ್ಲು, ಸತ್ತು ಹೋಗಿದ್ದಾಳೆ. ಹಾವೇರಿಯಲ್ಲಿ ಹುಬ್ಬಳ್ಳಿಗೆ ಹೋಗೋದಕ್ಕೆ ಅಂತ ಒಬ್ಬ ಗೃಹಿಣಿ ಬಸ್ ಹತ್ತಿದ್ರೆ ಬಿದ್ದು ಎರಡೂ ಕಾಲು ಕಳ್ಕೊಂಡಿದ್ದಾಳೆ, ಕಟ್ಟಾಗಿದೆ. ಮೊನ್ನೆ ನಾನು ಕಳೆದ ಒಂದು ಹತ್ತು ದಿವಸದಿಂದ ಜಮಖಂಡಿನಲ್ಲಿದ್ದೆ. ಜಮಖಂಡಿನಲ್ಲಿ ಒಬ್ಬ ಮಹಿಳೆ ತೀರ್ಕೊಂಡಿದ್ದಾಳೆ. ಫ್ರೀ ಸಾವನ್ನು ಕೊಡುವಂತಹ ಭಾಗ್ಯವನ್ನು ಕೊಡುವಂತಹ ಸರ್ಕಾರ ಈ ಶಕ್ತಿ ಯೋಜನೆ ಮೂಲಕ ರಾಜ್ಯದ ಮಹಿಳೆಯರಿಗೆ ಕೊಟ್ಟಿದೆ. ನಾನೇನು ಹೇಳ್ತಾ ಇದ್ದೀನಿ, ಬಿಜೆಪಿಯವರು ಶಕ್ತಿ ಯೋಜನೆ ವಿರೋಧಿಸ್ತಾರೆ, ನೀವು ವೈಜ್ಞಾನಿಕವಾಗಿ ರೂಪಿಸಿ, ನೀವು ಉಚಿತವಾಗಿ ಕೊಡುವ ಯೋಜನೆಗಳನ್ನ ವೈಜ್ಞಾನಿಕವಾಗಿ ರೂಪಿಸಿ. ಹಾಗಿದ್ರೆ ಇದರಲ್ಲಿ ಇನ್ನೂ ಒಂದು ಅನಾಹುತ ಮಾಡಿದ್ದಾರೆ ರಾಮಲಿಂಗಾರೆಡ್ಡಿ ಅವರು. ಅವರ ಬಸ್ ಸಾರಿಗೆ ನಿಗಮಗಳೇನಿದೆ, ಸಾರಿಗೆ ನಿಮ ನಿಗಮಗಳು ಲಾಸ್ ಅಲ್ಲಿ ನಡೀತಾ ಇದೆ. ಅದನ್ನ ತುಂಬಿಕೊಳ್ಳೋಕ್ಕೋಸ್ಕರ ಇವತ್ತು ನಮ್ಮ ರೋಡಲ್ಲಿ ನಮ್ಮ ಲೈನಿಗೆ ಬರಬೇಕಾದ ಬಸ್ಗಳು ಎಷ್ಟು ಸಂಖ್ಯೆ ಇತ್ತು ಅದನ್ನು ಕಡಿತ ಮಾಡಿದ್ದಾರೆ. ಹೌದು ಅಲ್ವೋ? ಗ್ರಾಮೀಣ ಪ್ರದೇಶಕ್ಕೆ ಬರಬೇಕಾಗಿರೋ ಬಸ್ಗಳ ಸಂಖ್ಯೆ ಕಡಿಮೆ ಮಾಡಿದಾರೋ ಇಲ್ವೋ? ಮತ್ತು ಸಿಟಿನಲ್ಲಿ ಓಡಾ ಓಡಾಡಬೇಕಾಗಿರೋ ಬಸ್ಗಳ ಸಂಖ್ಯೆ ಕಡಿಮೆ ಮಾಡಿದ್ದಾರೆ. ಪರೋಕ್ಷವಾಗಿ ಮಹಿಳೆಯರ, ಮಕ್ಕಳ, ವಿದ್ಯಾರ್ಥಿಗಳ ಶೋಷಣೆ ಮಾಡ್ತಿರುವಂತ ಒಂದೂವರೆ ಸಾವಿರ ದುಡಿತಾ ಇದ್ದೀರಾ ಒಂದಿನಕ್ಕೆ.
ಬಂದೆ. ನಿಮ್ಮ ಹೆಸರೇನು? ಎಲ್ಲಿಂದ ಬಂದ್ರಿ? ಓಕೆ, ಬೇರೆ ಯಾರಿದ್ದೀರಿ ಆ ಥರ ತಗೊಂಡಿರೋದು? ತಗೊಂಡಿದ್ದೀರಾ? ಹಾ ಹಾ ತುಂಬಾ ಕಡಿಮೆ ಬಡ್ಡಿಗೆ ಸಾಲ ತೀರ್ಸಾಯ್ತು. ಹಾ, ಏನ್ ಮಾಡ್ತಿದ್ಯಾ ಅದರಿಂದ? ಎಂತ?
ವಿ ಸಿ ಸಖಿ ಅಂತ ಅಂದ್ಬಿಟ್ಟು ಬ್ಯಾಂಕಿಂಗ್ ಇರುತ್ತೆ ಮೇಡಮ್. ಹಂಗಾಗಿ ನಮಗೆ ಬ್ಯಾಂಕಿಂಗ್ ಕರೆಸ್ಪಾಂಡೆನ್ಸ್ ಅಂತ ಅದನ್ನು ಹೇಳ್ತಾರೆ.
ಗುಡ್. ನಿನ್ನ ಹೆಸರೇನು?
ಜ್ಯೋತಿ ಅಂತ.
ಹಾ, ಜ್ಯೋತಿ, ಕೂತ್ಕೊಳ್ಳಿ. ಕೇಂದ್ರ ಸರ್ಕಾರದ್ದು ನಾನು ಹೇಳಿ, ಹಾವೇರಿಯಲ್ಲಿ ಬ್ಯಾಡಗಿ ಅಂತ ಒಂದು ಊರಿದೆ. ವೀಣಾ ಅಂತ ಹೇಳಿ ನಮ್ಮ ಕಾರ್ಯಕರ್ತೆ, ಅವಳು ಪ್ರಧಾನಿಗಳ ಶಹರಿ ರೋಜ್ಗಾರ್ ಯೋಜನೆಯಲ್ಲಿ ಶಹರಿ ರೋಜ್ಗಾರ್ ಯೋಜನೆಯಲ್ಲಿ ಮೂರು ಲಕ್ಷ ಸಾಲ ತಗೊಂಡಿದ್ದಾಳೆ. ಸಾಲ ತೆಗೆದುಕೊಂಡು ಏನ್ ಮಾಡಿದಾಳೆ ಅಂದ್ರೆ, ಹಿಟ್ಟಿನ ಗಿರಣಿ, ನಾವೆಲ್ಲ ಅಕ್ಕಿ ಹಾಕ್ಸಕ್ಕೆ ರಾಗಿ.